ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೋಲೋ ಟ್ರಾವೆಲರ್ ಶರತ್ ಮಾತಾಡ್ತಾ ಇದ್ದೀನಿ. ನಾನು ತುಂಬ ದಿನದಿಂದ ಆನೆಗಳನ್ನ ನೋಡೋಕೆ ಹೋಗ್ಬೇಕು ಅಂತ ಅಂದ್ಕೊಂಡೆ, ಕೊನೆಗೂ ಆಗಲೇ ಇಲ್ಲ. ಅದು ಏನಕ್ಕೆ ಅಂತ ಹೇಳ್ತೀನಿ. ಮೊನ್ನೆ ನಡೆದಂತಹ ಆನೆಗಳ ಕ್ಯಾಂಪಲ್ಲಿ ಈ ರಾತ್ರೋರಾತ್ರಿ ಬಂದು ವಿಡಿಯೋ ಮಾಡಿ ಅದರಲ್ಲಿ ರೀಲ್ಸ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋ ಕಾರಣದಿಂದ ಅಲ್ಲಿನ ಅರಣ್ಯ ಅಧಿಕಾರಿಗಳು ಇನ್ನು ಮುಂದೆ ಯಾರೂ ಆನೆ ಹತ್ರ ಬರಬಾರ್ದು, ಹಾಗೆಯೇ ಯಾರು ಕೂಡ ಫೋಟೋ ತೆಗಿಬಾರ್ದು, ತೆಗೆದ್ರೆ ದಂಡ ವಿಧಿಸಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳೋಕ್ಕಾಗ್ತಾ ಇಲ್ಲ. ದೊಡ್ಡವರಿಗೆ ಬೇರೆ ಬಡವರಿಗೆ ಬೇರೆ ಅಂತ ಒಂದು ಡಿಸೈಡ್ ಆಗ್ಬಿಟ್ಟಿದೆ. ಕಾಡು ಪ್ರಾಣಿಗಳಲ್ಲೂ ಕೂಡ ಡಿಸೈಡ್ ಮಾಡಿಬಿಟ್ಟಿದ್ದಾರೆ ಅಂತ ಅನಿಸ್ತೈತೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವ್ರು ಹೇಳಿರೋದು ಒಂದೇ ಮಾತು, ಕರ್ನಾಟಕದ ಸಂಪತ್ತು ಪ್ರತಿಯೊಬ್ಬ ಪ್ರಜೆದು ಕೂಡ, ಅದು ಪ್ರಾಣಿನೇ ಆಗಿರಲಿ ಅಥವಾ ಒಂದು ಕಾಡೇ ಆಗಿರಲಿ, ಪ್ರತಿಯೊಬ್ಬ ಪ್ರಜೆಗೂ ಸಂಬಂಧಪಟ್ಟಿದ್ದು. ಆದರೆ ಇವರು ನೈಟ್ ಹೊತ್ತು ಹೋಗಿ ಆ ಥರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋ ಕಾರಣದಿಂದ ಯಾರಿಗೂ ಕೂಡ ಅಲ್ಲಿ ಹೋಗೋದಕ್ಕೆ ಆಗ್ತಾಯಿಲ್ಲ. ಎಷ್ಟೋ ಜನ ಚಿಕ್ಕ ಮಕ್ಕಳು ಕೂಡ ಎಂಥವ್ರಿಗೂ ಆಸೆ ಇರುತ್ತಲ್ವ ಆನೆ ಹತ್ರ ಹೋಗಿ ಫೋಟೋ ತಗೋಬೇಕು ಅನ್ನೋದು. ಸೊ ಅದು ಈಗ ಆಗ್ತಾಯಿಲ್ಲ, ತುಂಬ ತೊಂದರೆ ಆಗಿದೆ. ಈಗ ಅದಕ್ಕೇ ಅವರು ಏನಂತ ಹೇಳಿದ್ದಾರೆ, ಇಲ್ಲಿ ಯಾರೂ ಬರಬಾರ್ದು, ಬರೀ ಆನೆಯವರು ಅವರ ಫ್ಯಾಮಿಲಿ ಬಿಟ್ಟರೆ ಇನ್ಯಾರು ಈ ಕಡೆ ಬರಬಾರ್ದು ಅಂತ ಹೇಳಿ ಒಂದು ದೊಡ್ಡದಾಗಿ ಬ್ಯಾರಿಕೇಡ್ ಕೂಡ ಹಾಕಿದ್ದಾರೆ. ಅದು ಒಂದು ರೀತಿಲಿ ಒಳ್ಳೆಯದೇ. ಯಾಕೆಂದರೆ ನೈಟ್ ಹೊತ್ತು ನಾವು ಫ್ಲ್ಯಾಶ್ ಆನ್ ಮಾಡಿ ಮೊಬೈಲಲ್ಲಿ ಅಥವಾ ಕ್ಯಾಮ್ರಾದಲ್ಲಿ ಫೋಟೋ ತೆಗೆದ್ರೆ ಅದು ಕಣ್ಣಿಗೆ ರಿಫ್ಲೆಕ್ಟ್ ಆದಾಗ ಅದು ಯಾವಾಗಲೂ ಅಟ್ಯಾಕ್ ಮಾಡುವಂಥ ಒಂದು ಸನ್ನಿವೇಶ ಕೂಡ ಇರುತ್ತೆ. ಅದನ್ನು ನಾವು ಎಚ್ಚರಿಕೆಯಲ್ಲಿ ಇಟ್ಕೋಬೇಕು. ನೀವು ರೀಲ್ಸ್ ಮಾಡ್ತಿರೋ ಫೋಟೋ ತಗೊಳ್ತೀರೋ ಅಂತಲ್ಲ, ಒಂದು ಸಲ ಅದು ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕಂಟ್ರೋಲ್ಗೆ ಸಿಗೋಲ್ಲ. ಸೊ ಹಾಗಾಗಿ ನಮ್ಮ ಅಚ್ಚುಮೆಚ್ಚಿನ ಎಲ್ಲ ಆನೆಗಳ ಮಾವುತರು ಅವರಿಗೆ ಏನಾಗ್ತಾಯಿದೆ ಅಂದರೆ, ಎಲ್ಲರೂ ಬರ್ತಿದ್ರು, ಫೋಟೋ ತಗೊಳ್ತಿದ್ರು, ಹೋಗ್ತಿದ್ರು, ನಮಗೂ ತುಂಬ ಖುಷಿ ಇತ್ತು. ಆದರೆ ಈಗ ಯಾರೂ ಬರ್ತಾ ಇಲ್ಲ. ಇನ್ನೇನೇ ಕೆಲವೇ ದಿನದಲ್ಲಿ, ಇನ್ನು ಬರೀ ಹನ್ನೊಂದು ದಿನದಲ್ಲಿ ಮೈಸೂರು ದಸರಾ ಪ್ರಾರಂಭ ಆಗುತ್ತೆ. ಅಲ್ಲಿ ತನಕ ಇರ್ತೀವಷ್ಟೇ. ಈಗ ನೋಡಿದ್ರೆ ಯಾರೂ ಬರ್ತಾಯಿಲ್ಲ, ಏನೋ ಒಂಥರ ಬೇಜಾರಾಗ್ತಾಯಿದೆ ನಮಗೂ. ಎಲ್ಲರೂ ಬರ್ತಿದ್ರು, ಫೋಟೋ ತಗೊ ಹೋಗ್ತಿದ್ರು, ಆದರೆ ಆಗಿ ಈ ಥರ ಕಾರಣದಿಂದ ಎಲ್ಲ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ. ಬಟ್ ನಾನು ಹೇಳೋದು ಇಷ್ಟಪಡ್ತೀನಿ, ಒಂದು ಸಲ ಆನೆಗಳನ್ನು ನೋಡಬೇಕು ಅಂತ ನಿಮಗೆ ಅನಿಸಿದರೆ ಅವ್ರು ಏನು ಹೇಳ್ತಾರೆ, ಸಂಜೆ ಟೈಮು ಸೊ ವಾಕ್ ಅಂತ ಕರ್ಕೊ ಹೋಗ್ತಾರಲ್ವ ರೋಡಲ್ಲಿ, ಎಲ್ಲಿ ಅಂಬಾರಿ ಎಲ್ಲಿ ಹೋಗಿ ನಿಲ್ಲುತ್ತೋ ಬನ್ನಿ ಮಂಟಪ ತನಕ ಕೂಡ ವಾಕ್ ಕರ್ಕೊ ಹೋಗ್ತಾರೆ. ಆ ಟೈಮಲ್ಲಿ ನೀವು ಅಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ನಿಂತ್ಕೊಂಡು ಆರಾಮಾಗಿ ಹದಿನಾಲ್ಕು ಆನೆಗಳನ್ನು ಕೂಡ ನೀವು ನೋಡ್ಬೋದು. ಸೊ ನೀವು ಅಲ್ಲೋಗಿ ಫೋಟೋ ತಗೊಳ್ತಿದ್ರೆ ಅಷ್ಟು ಬಿಟ್ಟರೆ ಇನ್ನು ಲೈನಲ್ಲಿ ಹದಿನಾಲ್ಕು ಆನೆನೂ ಹೋಗುತ್ತಲ್ಲ, ಅದನ್ನು ನೀವು ತುಂಬ ಚೆನ್ನಾಗಿ ನೋಡ್ಬೋದು. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಕಾರಣಗಳು ಎಲ್ಲ ನಾವೇ ಹುಟ್ಟಾಕೋದು. ಈ ಮನುಷ್ಯನ ಜನ್ಮ ಏನಿದೆಯೋ ಪ್ರತಿಯೊಂದನ್ನು ಕೂಡ ನಾವೇ ಹುಟ್ಟಾಕ್ತೀವಿ. ಅವತ್ತು ಆ ಥರ ಹೋಗಿ ತೆಗಿಲಿಲ್ಲ ಅಂದಿದ್ರೆ ಈ ಥರ ನ್ಯೂಸ್ ಆಗ್ತಿರ್ಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಗ್ರಾಚಾರ ಅಲ್ವಾ. ಹಾಗಾಗಿ ಯಾರು ಕೂಡ ಬೇಜಾರು ಮಾಡ್ಕೋಬಾರ್ದು. ಆದಷ್ಟು ಸಂಜೆ ಟೈಮಲ್ಲಿ ನೀವು ಹೋಗಿ ಆನೆಗಳೆಲ್ಲ ವಾಕ್ ಹೋದಾಗ ನೋಡ್ಬೋದು, ಅದೇ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ನೀವು ಪ್ಯಾಲೇಸ್ ಒಳಗಡೆ ಹೋದಾಗ ರೈಟ್ ಸೈಡಲ್ಲಿ ಅದರ ಕ್ಯಾಂಪ್ ಇರುತ್ತಲ್ಲ, ಅಲ್ಲಿ ಒಂದೊಂದು ಸೆಡ್ಡಲ್ಲಿ ಒಂದೊಂದು ಕಟ್ಟಿರ್ತಾರೆ. ಆದರೆ ಇದು ಲೈನಲ್ಲಿ ಹೋಗೋದನ್ನ ನೋಡ್ಬೇಕು, ಅದು ತುಂಬ ಸೂಪರಾಗಿರುತ್ತೆ. ನಾನೇ ಇನ್ನೂ ನೋಡಿಲ್ಲ, ಸೊ ನಾನು ಕೂಡ ನಾಳೆ ಹೋಗ್ತಾ ಇದ್ದೀನಿ ನೋಡೋದಕ್ಕೆ ಅಂತ ಹೇಳ್ತಾ, ನಾಳೆ ಸಂಜೆ ಐದೂವರೆಗೆ ಕರ್ಕೊ ಹೋಗ್ತಾರೆ ಅನ್ನೋ ಒಂದು ಮಾಹಿತಿ ನನಗೆ ಬಂದಿದೆ. ಅದೇನಾದರೂ ಬಂದರೆ ಖಂಡಿತ ಅದರದ್ದು ಪ್ರತಿಯೊಂದು ಹದಿನಾಲ್ಕು ಆನೆ ವಿಡಿಯೋನ ಮಾಡಿ ನಾನು ನಿಮಗೆ ನೆಕ್ಸ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲ ನನ್ನ ಮೈಸೂರಿನ ಜನತೆಗೆ ಬರುವ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾನು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಎಲ್ಲರೂ ಹೇಗೇರಿ ನಗ್ನಗ್ತಾ ಖುಷಿಯಾಗಿರಿ, ಇರೋದೊಂದು ಜೀವನ ನೆಮ್ಮದಿಯಾಗಿ ಕಷ್ಟನೋ ಸುಖನೋ ಆದಷ್ಟು ಎಂಜಾಯ್ ಮಾಡಿ. ಹೊಡೆದಾಟ ಬಡದಾಟ ಬೇಡ, ಯಾವತ್ತಿದ್ರೂ ಅದೆಲ್ಲ ವೇಸ್ಟೇ. ಲೈಫಲ್ಲಿ ನೆಮ್ಮದಿ ಜೀವನ ಆದಷ್ಟು ಕಂಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ ಅಂತ ಈ solo traveller Sharath YouTube channel ಮುಖಾಂತರ ನಿಮಗೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಈ ಇಸವಿಯಲ್ಲೇ ನಡೀತಾರಂತಹ ಮೈಸೂರು ಫ್ಲವರ್ ಶೋ ಇಪ್ಪತ್ತೆರಡನೇ ತಾರೀಕು ಓಪನ್ ಆಗ್ತಾ ಇದೆ. ಎಲ್ಲರೂ ಬನ್ನಿ, ನೀವು ಕೂಡ ಆ ಹೂವಿನಲ್ಲಿ ಒಂದು ದುಂಬಿ ರೀತಿಲಿ ಬಂದು ಎಲ್ಲ ನೋಡಿ ಅಂತ ಹೇಳ್ತಾ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.